ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಪದ್ಮಾವತಿ ದೇವಸ್ಥಾನಕ್ಕೆ ತನ್ನನ್ನು ಕರೆದುಕೊಂಡು ಹೋಗು ಎಂದು ನೀತುವಿನ ಮಾತಿಗೆ ಸಂಪತ್ ಒಪ್ಪಿಕೊಳ್ಳಲಿಲ್ಲ. ನೀನು ಏನೇ ಹೇಳಿದರೂ ಅಷ್ಟೇ, ನಾನು ಮಾತ್ರ ನಿನ್ನ ಮತ್ತೆ ಅಲ್ಲಿಗೆ ಕರ್ಕೊಂಡು ಹೋಗಲ್ಲ ಅಂದರೆ ಹೋಗಲ್ಲ ಅಷ್ಟೇ. ಹೋದ ಬಾರಿ ನಿನ್ನ ಅಲ್ಲಿಗೆ ಕರೆದುಕೊಂಡು ಹೋದಾಗ ನೀನು ಮಾಡಿದ ಅವಾಂತರಗಳೇ ಸಾಕು, ಮತ್ತೆ ಅಲ್ಲಿಗೆ ನನ್ನನ್ನು ಮಾತ್ರ ಬಾ ಅಂತ ಕರೀಬೇಡ. ಅದರಲ್ಲೂ ಮನೆಯವರಿಗೆ ಸುಳ್ಳು ಹೇಳಿ ನಿನ್ನ ಕರ್ಕೊಂಡು ಹೋಗೋಕೆ ಸಾಧ್ಯನೇ ಇಲ್ಲ ಎಂದು ಖಡಾಖಂಡಿತವಾಗಿ ಕಡ್ಡಿ ಎರಡು ತುಂಡು ಮಾಡಿದ ಹಾಗೆ ಹೇಳಿದವನ ಮಾತಿಗೆ ಪ್ಲೀಸ್ ಹಾಗನ್ನಬೇಡ, ಈ ಸಾರಿ ಆ ಥರ ಏನೂ ಮಾಡೋಲ್ಲ ಪ್ರಾಮಿಸ್ ಎಂದೆಲ್ಲ ಅವನನ್ನು ಕೇಳಿಕೊಂಡರೂ ಸಹ ಅವನು ಮಾತ್ರ ಒಪ್ಪಲೇ ಇಲ್ಲ. ಅವನು ಎಷ್ಟು ಹೇಳಿದರೂ ತನ್ನ ಮಾತಿಗೆ ಒಪ್ಪದೇ ಇದ್ದಾಗ ಮೂತಿ ತಿರುವಿ ಅವನಿಗೆ ಬೈದುಕೊಂಡೇ ಅಲ್ಲಿಂದ ಹೋಗಿದ್ದಳು ನೀತು. ಸಹನಾಗೆ ಎಚ್ಚರ ಆದಾಗ ಬೆಳಿಗ್ಗೆ 6:30 ಆಗಿತ್ತು. ಪ್ರತಿದಿನ ಅವಳು ತನ್ನ ಮನೆಯಲ್ಲಿ 6 ಗಂಟೆಗೆಲ್ಲ ಏಳುತ್ತಿದ್ದಳು. ಆದರೆ ಹೊಸ ಜಾಗ ಎಂದು ರಾತ್ರಿಯೆಲ್ಲ ನಿದ್ದೆ ಬಾರದೆ ಒದ್ದಾಡಿದ್ದ ಪರಿಣಾಮ ಬೆಳಗಿನ ಜಾವದಲ್ಲಿ ನಿದ್ದೆ ಹೋಗಿದ್ದರಿಂದ ಅರ್ಧ ಗಂಟೆ ತಡವಾಗಿ ಎಚ್ಚರವಾಗಿತ್ತು. ಸಮಯ 6:30 ಆಗಿದೆ ಎನ್ನುವುದು ಗೊತ್ತಾಗುತ್ತಿದ್ದ ಹಾಗೆ ಧಡಕ್ಕನೆ ಎದ್ದು ಕುಳಿತುಕೊಂಡಳು. ಆಕಾಶ್ ಕೂಡ ಆಗಷ್ಟೇ ಎದ್ದು ಮೈ ಮುರಿಯುತ್ತಿದ್ದವನು ಸಹನಾ ಅಷ್ಟು ಗಾಬರಿಯಿಂದ ಎದ್ದಿದ್ದನ್ನು ನೋಡಿ, ರೀ ಸಹನಾ, ಏನ್ರಿ ಆಯಿತು, ಯಾಕಷ್ಟು ಗಾಬರಿಯಿಂದ ಎದ್ದಿದ್ದು ಎಂದು ಕೇಳಿದ್ದ. ಅದು ಟೈಮ್ ಇಷ್ಟೊತ್ತಾಯ್ತಲ್ಲ ಎಂದು ಮೆಲ್ಲಗೆ ರಾಗ ಎಳೆದಳು. ಟೈಮ್ ಇನ್ನೂ ಈಗ 6:30 ಅಷ್ಟೇ ಕಣ್ರೀ, ಏನೋ 9 ಗಂಟೆ ಆಗಿದೆ ಅನ್ನೋ ಅಷ್ಟು ಗಾಬರಿ ಆಗ್ತಿದ್ದೀರಲ್ಲ. ಅದೂ ಅಲ್ಲದೆ ನೀವು ಲೇಟಾಗಿ ಎದ್ರೂ ನಮ್ಮಮ್ಮ ಏನೂ ಅನ್ನಲ್ಲ. ಈಗಷ್ಟೇ ಮದುವೆ ಆಗಿರುವ ಹೊಸ ಜೋಡಿ ಅಂತ ಅವರು ಅರ್ಥ ಮಾಡ್ಕೋತಾರೆ, ತಲೆ ಕೆಡಿಸ್ಕೊಳ್ಳಬೇಡಿ ಎಂದವನ ಮಾತು ಕೇಳಿಯೂ ಏನೂ ಉತ್ತರಿಸದೆ ಬಾತ್ರೂಮ್ ಸೇರಿದಳು. ಅಲ್ಲ ಶರ್ಮಿಳಾ, ಗಂಟೆ 7 ಆದರೂ ಇನ್ನೂ ನಿನ್ನ ಸೊಸೆ ರೂಮ್ ಬಿಟ್ಟು ಆಚೆ ಬಂದಿಲ್ವಲ್ಲ, ಏನು ಕತೆ? ಮದುವೆಯಾದ ಮೊದಲ ದಿನ ಸೂರ್ಯ ಹುಟ್ಟೋಕ್ಕೂ ಮೊದಲೇ ಎದ್ದು ಕಸ ಗುಡಿಸಿ, ಬಾಗಿಲು ತೊಳೆದು, ರಂಗೋಲಿ ಬಿಡಿಸಿ, ತುಳಸಿ ಕಟ್ಟೆಗೆ ಪೂಜೆ ಮಾಡಿ, ದೇವರ ಮನೆಯಲ್ಲಿ ದೀಪ ಹಚ್ಚಿ ಎಲ್ಲರಿಗೂ ಕಾಫಿ ಮಾಡೋದನ್ನು ನೋಡಿದ್ದೀನಿ. ಆದರೆ ನಿನ್ನ ಸೊಸೆ ಸೂರ್ಯ ನೆತ್ತಿ ಮೇಲೆ ಬಂದರೂ ಇನ್ನೂ ಎದ್ದಿಲ್ವಲ್ಲ ಎಂದು ಸುಲೋಚನಾ ಹೇಳುವಾಗಲೇ ಅಲ್ಲಿಗೆ ಬಂದಿದ್ದಳು ಸಹನಾ. ಈಗಷ್ಟೇ ಮದುವೆ ಆಗಿದೆ ಅಲ್ವಾ?
ಇದರ ಬಗ್ಗೆ ಎಲ್ಲ ಅವಳಿಗೆ ಇನ್ನೂ ಗೊತ್ತಿಲ್ಲ ಅನ್ನಿಸುತ್ತೆ ಬಿಡಿ ಅಕ್ಕ, ನಿಧಾನವಾಗಿ ಅವಳೇ ಕಲ್ತ್ಕೊತಾಳೆ ಎಂದರು ಶರ್ಮಿಳಾ. ಏನೋಪ್ಪ, ನನ್ನ ಸೊಸೆ ಹೀಗಿರಲಿಲ್ಲ. ಅವಳು ನನ್ನ ಮಗನನ್ನು ಮದುವೆಯಾಗಿ ಬಂದ ಮೊದಲ ದಿನದಿಂದ ಇಲ್ಲಿವರೆಗೂ ಊಟ ಮಾಡಿದ ತಟ್ಟೆ ಕೂಡ ನನ್ನ ಕೈಯಲ್ಲಿ ಎತ್ತೋಕೆ ಬಿಡಲ್ಲ ಗೊತ್ತಾ? ಆದರೆ ನಿನ್ನ ಸೊಸೆನೂ ಇದ್ದಾಳೆ ಎಂದು ಹೇಳುತ್ತಿರುವುದನ್ನು ಕೇಳಿಸಿಕೊಂಡ ಸಹನಾಗೆ ಬೇಸರವಾಯಿತು. ಆದರೂ ಅದನ್ನು ಮುಖದ ಮೇಲೆ ತೋರುಗೊಡದೆ, ಕ್ಷಮಿಸಿ ಅತ್ತೆ, ಸ್ವಲ್ಪ ಲೇಟಾಯಿತು ಎಂದವಳು ಬಳಿಕ, ನಾನೇನಾದರೂ ಸಹಾಯ ಮಾಡಲಾ ಎಂದು ಹಿಂಜರಿಕೆಯಲ್ಲಿಯೇ ಕೇಳಿದಳು. ಅಯ್ಯೋ, ನೀನು ಬಂದು ಮಾಡೋವರೆಗೂ ಯಾವ ಕೆಲಸ ಕೂಡ ಮಾಡೋಕೆ ಉಳಿದಿಲ್ಲ. ನಿನ್ನ ಗಂಡ ಎದ್ದಿದ್ರೆ ಕಾಫಿ ತಗೊಂಡು ಹೋಗಿ ಅವನಿಗೂ ಕೊಟ್ಟು ನೀನು ಕುಡಿ ಸಾಕು ಎಂದು ಹೇಳಿದ ಸುಲೋಚನಾ ಅವರ ಮಾತಿಗೆ ತಲೆ ತಗ್ಗಿಸಿದವಳು ಸುಮ್ಮನೆ ಕಾಫಿ ಕಪ್ ಹಿಡಿದು ರೂಮಿಗೆ ನಡೆದಳು. ಅಕ್ಕ ಯಾಕೆ ಹಾಗೆ ಹೇಳಿದ್ದು, ಬೇಜಾರಾದ್ಲು ಅನ್ಸುತ್ತೆ. ಈಗ ಕಲ್ತಿದ್ದೆ ಮುಂದೆ ಕೂಡ ಬರೋದು, ಸುಮ್ಮನಿರು ನೀನು. ಒಂದು ಸಾರಿ ತಾಗೋ ಹಾಗೆ ಹೇಳಿದರೇನೆ ಮುಂದಿನ ಸಾರಿ ಸರಿಯೋಗೋದು. ನೋಡು ಶರ್ಮಿಳಾ, ಈಗಲೇ ಹೇಳ್ತಾ ಇದ್ದೀನಿ, ಸರಿಯಾಗಿ ಕೇಳು. ಈಗಲಿಂದಲೇ ಸೊಸೆದಿರನ್ನ ಹದ್ದುಬಸ್ತಿನಲ್ಲಿ ಇಡೋದನ್ನ ಕಲಿ, ಇಲ್ಲ ಅಂದರೆ ನಾಳೆ ದಿನ ನಿನಗೆ ತೊಂದರೆ ಆಗೋದು ಎಂದು ಹೇಳಿ ಅಲ್ಲಿಂದ ಹೋಗಿದ್ದರು ಸುಲೋಚನಾ. ಲೇ ರೂಪಾ, ಪ್ರಣಯ್ ಅಲ್ಲಿಗೆ ಕರ್ಕೊಂಡು ಹೋಗೋಕೆ ಒಪ್ತಿಲ್ಲ ಕಣೆ, ಈಗ ಏನು ಮಾಡೋದು ಎಂದು ಬೇಸರದಲ್ಲಿ ಗೆಳತಿಯ ಹತ್ತಿರ ಕುಳಿತಿದ್ದಳು ನೀತು. ಅಲ್ಲಿಗೆ ಅಂದರೆ ಎಲ್ಲಿಗೆ ಎಂದು ಕೇಳುತ್ತಾ ಕಬ್ಬಿನ ಜೊಲ್ಲೆಯನ್ನು ಮುರಿದು ತಾನೊಂದು ತುಂಡು ತೆಗೆದುಕೊಂಡು ಅವಳಿಗೊಂದು ತುಂಡು ಕೊಡುತ್ತಾ ಕೇಳಿದಳು ರೂಪಾ. ನನಗೆ ಬೇಡ, ನೀನೇ ತಿನ್ನು ಎಂದು ಅವಳು ಕೊಟ್ಟ ಕಬ್ಬನ್ನು ನಿರಾಕರಿಸಿದವಳು, ಅದೇ ಕಣೆ ಪದ್ಮಾವತಿ ದೇವಸ್ಥಾನ, ಕನಸು, ಹೆಂಗಸು, ಗೋರಿ ಎಂದು ಹೇಳಿ ಅವಳಿಗೆ ನೆನಪಿಸಿದಳು. ಓ ಅಲ್ಲಿಗಾ ಎಂದವಳು ಬಳಿಕ, ಯಾಕೆ ಬರಲ್ವಂತೆ ಕೇಳಿದಳು. ಆವತ್ತು ರಾತ್ರಿ ನಾನು ಆ ಮಳೆಯಲ್ಲಿ ಓಡಿದ್ದು, ಆ ಗೋರಿ ಮುಂದೆ ಕೂತು ಅತ್ತಿದ್ದು, ಏನೇನೋ ಮಾತಾಡ್ತಾ ಇದ್ದಿದ್ದು ಇವೆಲ್ಲ ನೋಡಿ ಅವನಿಗೆ ಭಯ ಆಗಿದೆ ಕಣೆ. ಅದಕ್ಕೆ ಈಗ ಮತ್ತೆ ಅಲ್ಲಿಗೆ ಹೋದರೆ ನಾನು ಹಾಗೇ ಮಾಡ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇಲ್ಲ ಎಂದಳು. ಚೆನ್ನಾಗಿದ್ದವರು ಇದ್ದಕ್ಕಿದ್ದ ಹಾಗೆ ಹಾಗೆ ಆಡಿದರೆ ಎಂಥವರಿಗಾದರೂ ಭಯ ಆಗೇ ಆಗುತ್ತೆ. ಹೋಗ್ಲಿ, ಜೀವನ್ ಅಣ್ಣನನ್ನೇ ಕರೆಯಬೇಕಿತ್ತು ಎಂದಳು. ಅವನಿಗೆ ಇವತ್ತು ಬೆಳಿಗ್ಗೆಯಷ್ಟೇ ದೊಡ್ಡ ಮಾವ ತೆಂಗಿನ ಸಸಿಗಳಿಗೆ ಮಣ್ಣೊಡೆಸೋಕೆ ಹೇಳ್ತಾ ಇದ್ರು. ಈ ಕೆಲಸ ಬಿಟ್ಟು ನನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತಾನಾ? ಅದಕ್ಕೆ ನಾನೇ ಕೇಳಲಿಲ್ಲ ಎಂದಳು. ಮತ್ತೆ ಈಗೇನು ಮಾಡ್ತೀಯಾ? ಅದೇ ನನಗೂ ಗೊತ್ತಾಗ್ತಾ ಇಲ್ಲ. ಒಂದು ಕೆಲಸ ಮಾಡು, ಸಿಟಿ ತನಕ ಯಾರ ಹತ್ತಿರನಾದರೂ ಬಿಡಿಸ್ಕೊಂಡು ಡ್ರಾಪ್ ತಗೊಂಡು ನೀನೇ ಬಸ್ಸಲ್ಲಿ ಹೋಗಿ ಬಾ ಎಂದು ಉಪಾಯವೊಂದನ್ನು ಹೇಳಿದಳು ರೂಪಾ. ಆದರೆ ನಾನು ಅಲ್ಲಿಗೆ ಹೋಗ್ತೀನಿ ಅಂದರೆ ಮನೆಯವರು ಕಳಿಸಲ್ಲ ಕಣೆ.
ಅಲ್ಲಿಗೆ ಅಂತ ಯಾಕೆ ಹೇಳ್ತೀಯಾ, ಬೇರೆ ಎಲ್ಲೋ ಹೋಗಬೇಕು ಅಂತ ಹೇಳಿ ಹೋಗು. ಸಂಜೆ ಅಷ್ಟರಲ್ಲಿ ಮನೆಗೆ ಬಂದರೆ ಯಾರಿಗೂ ಗೊತ್ತಾಗಲ್ಲ ಎಂದು ಹೇಳಿದ ರೂಪಾಳ ಮಾತು ಕೇಳಿ ಅದರ ಬಗ್ಗೆಯೇ ಯೋಚಿಸೋಕೆ ಶುರು ಮಾಡಿದಳು ನೀತು. ಹಾಸನ್ನಲ್ಲಿ ಇರೋ ನಿಮ್ಮಜ್ಜಿ ಮನೆಗೆ ಹೋಗಿ ಬರಬೇಕು ಅಂತ ಹೇಳಿ ಇಬ್ಬರೂ ಹೋಗೋಣ ಕಣೆ ಎಂದು ಹೇಳಿದ ಮಾತಿಗೆ ಕಬ್ಬು ಸಿಗಿಯುತ್ತಿದ್ದನ್ನು ನಿಲ್ಲಿಸಿ ಅವಳ ಕಡೆ ನೋಡಿದವಳು, ಮದುವೆ ಆಗೋ ಗುಂಡ ಅಂದರೆ ನೀನೇ ನನ್ನ ಹೆಂಡ್ರು ಅಂದ್ರಂತೆ, ಹಂಗಾಯ್ತು ನೀನು ಹೇಳ್ತಾ ಇರೋದು. ನಾನು ಎಲ್ಲಿಗೂ ಬರಲ್ಲ, ನಮ್ಮ ಅಮ್ಮನಿಗೆ ಸುಳ್ಳು ಹೇಳೋಕೆ ನನಗೆ ಆಗಲ್ಲ ಎಂದು ಸಿಡುಕಿದಳು ರೂಪ. ನಿಮ್ಮ ಅಮ್ಮನಿಗೆ ನಾನು ಹೇಳ್ಕೊತೀನಿ ಬಿಡೆ ಎಂದಳು. ಆದರೆ ನಾನು ಇವತ್ತು ಸಂಜೆ ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ದೀನಿ ಕಣೆ. ಇವತ್ತು ಸಂಜೆ ಹೋಗು, ನಾಳೆ ಬೆಳಿಗ್ಗೆ ನೇರ ಸಿಟಿಗೆ ಅಲ್ಲಿಂದಲೇ ಬಂದು ಬಿಡು. ನಾನು ಕೂಡ ಅಲ್ಲಿಗೆ ಬರ್ತೀನಿ, ಅಲ್ಲಿಂದ ಇಬ್ಬರು ಒಟ್ಟಿಗೆ ಹೋಗೋಣ ಎಂದು ನಿರ್ಧಾರ ಮಾಡಿದರು ಇಬ್ಬರು. ಹಲೋ ಜೀವನ್, ನೀನು ಹೇಳಿದ ಹಾಗೆ ಹುಡುಗ ರೆಡಿ ಇದ್ದಾನೆ. ನೀನು ಹ್ಞೂ ಅಂದರೆ ಈಗಲೇ ಅವನನ್ನು ನಿಮ್ಮ ಮನೆಗೆ ಹತ್ತಿರ ಕಳಿಸ್ತೀನಿ ಎಂದು ಅತ್ತ ಕಡೆಯಿಂದ ಯಾರೋ ಒಬ್ಬ ಹೇಳಿದ ಮಾತಿಗೆ, ಹೇಯ್ ನಿನಗೇನು ತಲೆ ಕೆಟ್ಟಿದೆಯಾ, ಇಷ್ಟೊತ್ತಿನಲ್ಲಿ ಮನೆಯವರೆಲ್ಲ ಇರ್ತಾರೆ, ಈಗ ಆ ಕೆಲಸ ಮಾಡೋಕೆ ಆಗುತ್ತಾ ಎಂದು ಸಿಡುಕಿದಾಗ, ಮತ್ತೆ ಎಷ್ಟು ಗಂಟೆಗೆ ಕಳಿಸಬೇಕು ಎಂದು ಪುನಃ ಕೇಳಿದ. 11 ಗಂಟೆಯ ಮೇಲೆ ನಾನು ಫೋನ್ ಮಾಡ್ತೀನಿ, ಆಗ ಕಳಿಸು ಎಂದು ಹೇಳಿದ ಜೀವನ್ ಮಾತಿಗೆ ಅತ್ತ ಕಡೆ ಫೋನ್ನಲ್ಲಿ ಇದ್ದ ವ್ಯಕ್ತಿ ಸರಿ ಎಂದು ಒಪ್ಪಿಕೊಂಡಿದ್ದ. ಅವನು ಫೋನ್ ಇಟ್ಟ ಬಳಿಕ, ಸಂಪತ್ ಅಲಿಯಾಸ್ ಪ್ರಣಯ್, ಇವತ್ತೇ ನಿನಗೆ ಈ ಮನೆಯ ಋಣದ ಜೊತೆಗೆ ಈ ಭೂಮಿಯ ಮೇಲಿನ ಋಣ ಕೂಡ ಮುಗಿಯಿತು. ಇವತ್ತೊಂದು ದಿನ ನೆಮ್ಮದಿಯಾಗಿ ನಿದ್ದೆ ಮಾಡು, ಯಾಕಂದರೆ ನಾಳೆನೇ ನಿನ್ನ ಕಡೆಯ ದಿನ. ನಿನ್ನನ್ನು ಕೂಡ ಆ ಪ್ರಣಯ್ ಇರುವಲ್ಲಿಗೆ ಕಳಿಸಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಎಂದು ಒಬ್ಬೊಬ್ಬನೇ ಮಾತನಾಡಿಕೊಂಡು ವಿಚಿತ್ರವಾಗಿ ನಕ್ಕನು ಜೀವನ್. ಸಂಪತ್ತನ್ನು ತಾನೇ ಇಲ್ಲಿಗೆ ಪ್ರಣಯ್ನ ವೇಷದಲ್ಲಿ ಕರೆದುಕೊಂಡು ಬಂದಿದ್ದು ಎನ್ನುವುದು ಮನೆಯವರಿಗೆ ಗೊತ್ತಾದರೆ ಜೀವನನ್ನು ಸುಮ್ಮನೆ ಬಿಡುತ್ತಿರಲಿಲ್ಲ. ಯಾಕೆಂದರೆ ಪ್ರಣಯ್ ಸತ್ತಿರುವ ವಿಷಯವನ್ನು ಮುಚ್ಚಿಡುವ ಜೊತೆಗೆ ಕೊನೆಯ ಬಾರಿ ಅವನ ಮುಖ ಕೂಡ ನೋಡೋಕೆ ಅವಕಾಶ ಮಾಡಿ ಕೊಟ್ಟಿರಲಿಲ್ಲ ಜೀವನ್. ಇದು ಅವರಿಗೆ ಗೊತ್ತಾದರೆ ಮನೆಯವರೆಲ್ಲ ಅವನ ವಿರುದ್ಧ ಸಿಡಿದೇಳುವ ಸಾಧ್ಯತೆ ಇತ್ತು. ಹಾಗಾಗಿ ಆ ವಿಷಯವನ್ನು ಮುಚ್ಚಿಡುವ ಸಲುವಾಗಿ ಪ್ರಣಯ್ ವೇಷದಲ್ಲಿ ಇರುವ ಸಂಪತ್ನನ್ನೇ ಕೊಲ್ಲಬೇಕು ಎಂದು ನಿರ್ಧಾರ ಮಾಡಿದ್ದ ಜೀವನ್. ಹಾಗೆ ಮಾಡಿದರೆ ಕೊನೆಯವರೆಗೂ ಈ ಸಂಪತ್ತೇ ಎಲ್ಲರ ದೃಷ್ಟಿಯಲ್ಲಿ ಪ್ರಣಯ್ ಆಗಿ ಉಳಿದುಕೊಳ್ಳುತ್ತಾನೆ. ಜೊತೆಗೆ ನಿಜವಾದ ಪ್ರಣಯ್ ಸತ್ತಿರುವ ವಿಷಯ ಯಾರಿಗೂ ಗೊತ್ತಾಗಲ್ಲ. ಈ ಸಂಪತ್ ಸತ್ತರೆ ಪ್ರಣಯ್ ಅನ್ನೋ ಚಾಪ್ಟರ್ ಕ್ಲೋಸ್ ಆಗುತ್ತೆ, ಜೊತೆಗೆ ತನ್ನ ಹಾಗೂ ನೀತುವಿನ ಟ್ರ್ಯಾಕ್ ಕೂಡ ಸರಿ ಹೋಗುತ್ತೆ ಎನ್ನುವ ಖತರ್ನಾಕ್ ಪ್ಲಾನ್ ಮಾಡಿದ್ದ ಜೀವನ್.
ಹಾಗಿದ್ರೆ ಈಗ ಸಂಪತ್ನನ್ನು ಸಾಯಿಸಲು ಏನು ಪ್ಲ್ಯಾನ್ ಮಾಡಿರಬಹುದು ಈ ಜೀವನ್? ಒಂದು ವೇಳೆ ತಾನು ಗೆಳೆಯ ಎಂದು ನಂಬಿರುವ ಜೀವನ್ನೇ ತನ್ನನ್ನು ಕೊಲ್ಲೋಕೆ ಪ್ರಯತ್ನ ಪಡುತ್ತಿದ್ದಾನೆ ಎಂದು ಸಂಪತ್ಗೆ ಗೊತ್ತಾದರೆ? ಒಂದು ಕುಟುಂಬದ ನೋವನ್ನು ತಾತ್ಕಾಲಿಕವಾಗಿಯಾದರೂ ಶಮನ ಮಾಡೋಕೆ ಎಂದು ತನ್ನ ಮಗನನ್ನೇ ಕಳುಹಿಸಿಕೊಟ್ಟಿರುವ ವೀಣಾ ಅವರಿಗೆ ಈಗ ತನ್ನ ಮಗನ ಪ್ರಾಣ ಅಪಾಯದಲ್ಲಿ ಇದೆ ಎಂದು ಗೊತ್ತಾದರೆ ಆ ತಾಯಿ ಜೀವ ಹೇಗೆ ಸಹಿಸಿಕೊಳ್ಳುತ್ತದೆ? ಮುಂದುವರಿಯುವುದು.